ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನವರಾತ್ರಿಯ ಎರಡನೇ ದಿನದ ವ್ಲೋಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ನಾನು ಹೇಗೆಲ್ಲ ಕಳೆದೆ ಅನ್ನೋದನ್ನು ನೀವು ಈ ವ್ಲೋಗಲ್ಲಿ ನೋಡ್ಬೋದು. ಇದೊಂದು ಪುಟಾಣಿ ವ್ಲೋಗ್ ಆಗಿರುತ್ತೆ. ಅವತ್ತಿನ ದಿನ ನಾನು ತುಂಬ ಏನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಸ್ವಲ್ಪನೇ ಮಾಡಿದ್ದು. ಅದನ್ನೇ ಇಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಗ್ರೀನ್ ಥೀಮ್ ಆಗಿರೋದ್ರಿಂದ ಒಂದು ರಂಗೋಲಿಯನ್ನು ಹಾಕಿದ್ದೀನಿ, ಗ್ರೀನ್ ಕಲರ್ ಮತ್ತು ಕೆಮ್ಮಣ್ಣನ ಉಪಯೋಗಿಸ್ಕೊಂಡು. ಹಾಗೆಯೇ ಬಾಗಿಲ ಪಕ್ಕದಲ್ಲಿ ಕೂಡ ಮನೆ ಹತ್ರ ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ಈ ರೀತಿ ಒಂದು ಕಮಲದ ಥರ ಹಾಕಿದ್ದೀನಿ. ಹಾಗೆ ಮಿಡಲಲ್ಲಿ ಒಂದು ಈ ರೀತಿಯಾಗಿ ಸಣ್ಣ ರಂಗೋಲಿಯನ್ನು ಹಾಕಿದೆ. ಇವತ್ತು ಮಳೆ ಇರಲಿಲ್ಲ, ಹಾಗಾಗಿ ಕೆಳಗಡೆ ಸ್ವಲ್ಪ ದೊಡ್ಡ ರಂಗೋಲಿನೇ ಹಾಕಿದ್ದೆ. ಅದಾದ ನಂತರ ಮತ್ತೆ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಡನ್ನಾಗಿ ಹೊರಗಡೆ ಹೋಗೋದು ಫಿಕ್ಸ್ ಆಯಿತು, ಹಾಗಾಗಿ ಇವತ್ತು ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಲಲಿತಾ ಸಹಸ್ರನಾಮ ಹೇಳೋಣ ಅಂತ ಅಂದ್ಕೊಂಡೆ. ಹಿಂದಿನ ದಿನ ಕೂಡ ಹೇಳಬೇಕಿತ್ತು, ಬಟ್ ದೇವಸ್ಥಾನ ದಿನ ಬರೋದ್ರೊಳಗೆ ನನಗೆ ತಲೆನೋವು ಸ್ಟಾರ್ಟ್ ಆಗೋಯಿತು, ಹಾಗಾಗಿ ನಾನು ಹೇಳಿರಲಿಲ್ಲ. ಅದನ್ನು ಕೂಡ ಹೇಳಬೇಕು ಇನ್ನೊಂದು ದಿನ. ಇವಾಗ ಮನೆಯಲ್ಲೇ ಲಲಿತಾ ಸಹಸ್ರನಾಮ ಹೇಳಿ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅನ್ನೋದನ್ನು ನೀವು ಮುಂದೆ ನೋಡ್ಬೋದು.
ಸರ್ವಾರುಣಾನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವಾಸ್ವಾಧೀನವಲ್ಲಭ ಸುಮೇರು ಮಧ್ಯಶೃಂಗಸ್ಥ ಶ್ರೀಮನ್ನಗರನಾಯಿಕ ಚಿಂತಾಮಣಿಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವಶ್ರೀಗಣಸಂಘಾತ ಸ್ತೂಯಮಾನಾತ್ಮವೈಭವ ಶಕ್ತಿ ವಿಕ್ರಮಹರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುತ್ಸುಕ ಭಂಡಪುತ್ರವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವಧತೋಷಿತ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕಕಲ್ಪಿತ ಶ್ರೀಗಣೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ ಕರಾಂಗುಲಿನಖೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನಿಕ.
ಶೋಭನಾ ಶುದ್ಧಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ ದಶಮುದ್ರಾ ಸಮಾರಾಧ್ಯ ತ್ರಿಪುರಾ ಶಿವಶಂಕರಿ ಮುದ್ರಾಜ್ಞಾನಗಮ್ಯ ಜ್ಞಾನಜ್ಞೇಯ ಸ್ವರೂಪಿಣಿ ಯೋನಿ ಮುದ್ರಾ ತ್ರಿಖಂಡೇಶಿ ತ್ರಿಗುಣಾಂಬ ತ್ರಿಕೋಣಗ ಅನಘಾದ್ಭುತ ಚಾರಿತ್ರ ವಾಂಛಿತಾರ್ಥ ಪ್ರದಾಯಿನಿ ಅಭ್ಯಾಸಾತಿಶಯ ಜ್ಞಾತ ಷಡದ್ವಾತೀತ ರೂಪಿಣಿ ಅವ್ಯಾಜ ಕರುಣಾಮೂರ್ತಿರಜ್ಞಾನದ್ವಾಂತ ದೀಪಿಕಾ ಆಬಾಲಗೋಪವಿದಿತ ಸರ್ವಾನುಲ್ಲಂಘ್ಯ ಶಾಸನ ಶ್ರೀಚಕ್ರರಾಜ ನಿಲಯ ಶ್ರೀಮತ್ತ್ರಿಪುರ ಸುಂದರಿ ಶ್ರೀ ಶಿವ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ ಏವಂ ಶ್ರೀ ಲಲಿತಾ ದೇವ್ಯಾ ನಾಮ್ನಾಂ ಸಹಸ್ರಕಂ ಜಗುಃ ಇತಿ.
ಈವ್ನಿಂಗ್ ಮೂವಿಗೆ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಸಡನ್ನಾಗಿ ಡಿಸೈಡ್ ಮಾಡಿದ್ರು. ಹಾಗಾಗಿ ಇವಾಗ ಮನೆಯಲ್ಲೇ ಲಲಿತಾ ಸಹಸ್ರನಾಮ ಹೇಳಿ ಮುಗಿಸ್ದೆ. ಇವತ್ತು ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲ್ಲ ಅಂತ. ಹೊರಗಡೆ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಈವ್ನಿಂಗ್ ಶೋಗೆ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಆಗಿರೋದು ಆಲ್ಮೋಸ್ಟ್ ಐದು ಮುಕ್ಕಾಲು ಆಗ್ತಾ ಬಂತು. ಇನ್ನೇನು ನಾವು ಮೂವಿಗೆ ಕೂಡ ಹೊರಡ್ತಾ ಇದ್ದೀವಿ. ವೆಗಾ ಸಿಟಿ ಮಾಲ್ಗೆ ಹೊರಡ್ತಾ ಇದ್ದೀವಿ. ಫೋರ್ ಡಿ ಎಕ್ಸಲ್ಲಿ ಮೂವಿ ನೋಡೋಣ ಅಂತ ದೇವರ ಮೂವಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗೆಲ್ಲ ಇರುತ್ತೆ ಅಂತ. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು, ಹಾಗಾಗಿ ನಾವಿಲ್ಲಿಗೆ ಬಂದು ರೀಚ್ ಆಗುವಷ್ಟರಲ್ಲಿ ಆಲ್ಮೋಸ್ಟ್ ಆರೂವರೆನೇ ಆಗೋಯ್ತು. ಪಾರ್ಕ್ ಮಾಡಿಬಿಟ್ಟು ಮೇಲ್ಗಡೆ ಬರುವಷ್ಟರಲ್ಲಿ ಸುಮಾರಷ್ಟು ಟೈಮ್ ಆಯಿತು. ಬಟ್ ಆರು ಮುಕ್ಕಾಲ್ಗೆ ಅಂದರೆ ಆರು ಮುಕ್ಕಾಲ್ಗೆ ಇಲ್ಲಿ ಓಪನ್ ಮಾಡ್ತಾರೆ ಡೋರನ್ನು ಅಂತ ಅಂದರು. ಹಾಗೇನೆ ಇಲ್ಲೇ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀವಿ ಮೇಲ್ಗಡೆನೆ. ನಾವು ವಂಡರ್ಲಾಗೆ ಹೋದಾಗ ಕೂಡ ಇದರ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು. ಇಲ್ಲಿ ಹೇಗಿರುತ್ತೆ ನೋಡೋಣ ಅಂತ ಬಂದಿದ್ದೀವಿ. ಫೋರ್ ಡಿ ಎಕ್ಸಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ನಿಮ್ಮ ಚೇರೆಲ್ಲ ಮೂವ್ ಮಾಡ್ತಾರಲ್ವ, ಹಾಗೆ ಸ್ನೋ ಇರ್ಬೋದು, ವಾಟ್ರ್ ಇರ್ಬೋದು, ಎಲ್ಲ ಕೂಡ ಸ್ಪ್ರೇ ಮಾಡ್ತಾರೆ. ನಾವೇ ಅಲ್ಲೇ ಅಲ್ಲೇ ಇದ್ದೀವಿ ಅನ್ನೋ ಥರ ನಮ್ಗೆ ಫೀಲ್ ಆಗುತ್ತೆ, ಆ ಥರ ಎಲ್ಲ ಇರುತ್ತಲ್ವ. ಹಾಗಾಗಿ ಈ ಮೂವಿ ಕೂಡ ಅದೇ ರೀತಿ ನೋಡೋಣ ಅಂತ ಬಂದ್ವಿ. ಆಲ್ಮೋಸ್ಟ್ ಅರ್ಧ ಗಂಟೆ ಅಡ್ವರ್ಟೈಸ್ಮೆಂಟ್ ನೋಡಿದ ನಂತರ ಮೂವಿ ಸ್ಟಾರ್ಟ್ ಆಯಿತು. ಫಸ್ಟ್ ಹಾಫ್ ನಂಗೆ ಅಷ್ಟೇನು ಇಷ್ಟ ಆಗಲಿಲ್ಲ, ಸೆಕೆಂಡ್ ಹಾಫ್ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಫಸ್ಟ್ ಹಾಫ್ ಆ್ಯಕ್ಚುಲಿ ಬೋರಿಂಗ್ ಅಂತಲೇ ಅನ್ನಿಸ್ತು. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ ಇರುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನು, ನನಗೆ ಹಾಗೆ ಅನ್ನಿಸ್ತು. ಸೊ ಇವಾಗ ಮೂವಿಯೆಲ್ಲ ನೋಡಿಕೊಂಡು ವಾಪಸ್ ಮನೆಗೆ ಹೊರಡಬೇಕು. ಹಾಗೆಯೇ ಮೂವಿದು ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಅಲ್ಲೇ ವೀಡಿಯೋ ಮಾಡಿಕೊಂಡೆ. ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ, ಇಷ್ಟೇ ವೀಡಿಯೋ ಮಾಡಿದ್ದು. ಯಾವ ರೀತಿಯಾಗಿದೆ ಅಂತ. ಚೇರೆಲ್ಲ ಕೂಡ ಮೂವ್ ಆಗುತ್ತೆ, ಅದನ್ನೆಲ್ಲ ನಾನೇನು ವೀಡಿಯೋ ಮಾಡಲಿಲ್ಲ, ಸುಮ್ಮನೆ ಸ್ಕ್ರೀನ್ ಮಾತ್ರ ವೀಡಿಯೋ ಮಾಡಿಕೊಂಡೆ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮಗೆ ಇದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಇನ್ನೇನು ಇವಾಗ ಮೂವಿ ಕೂಡ ಮುಗೀತು. ಇವಾಗ ಕೂಡ ಹೊರಗಡೆ ಜೋರಾಗಿ ಮಳೆ ಬರ್ತಾಯಿತ್ತು. ಟೈಮ್ ಆಗಿರೋದು ಆಲ್ಮೋಸ್ಟ್ ಹತ್ತು ಕಾಲು ರಾತ್ರಿ. ಇವಾಗ ಮನೆಗೆ ಹೊರಡಬೇಕು. ಹೊರಗಡೆ ಮಳೆ ಕೂಡ ಬರ್ತಾಯಿದೆ, ಹಾಗೇನೆ ಬರೋಣ ಮತ್ತೆ ನಿಂತರೆ ಲೇಟ್ ಆಗುತ್ತೆ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಮನೆ ಕಡೆ ಕೂಡ ಹೊರಡ್ತಾ ಇದ್ದೀವಿ. ಓವರಾಲ್ ತುಂಬ ಚೆನ್ನಾಗೇ ಕಳೆದ್ವಿ ಇವತ್ತಿನ ದಿನವನ್ನು. ಹಾಗೆ ಒಂದೆರಡು ಫೋಟೋ ಕೂಡ ತೆಕ್ಕೊಂಡೆ ಅಲ್ಲಿ.
ಅದಾದ ನಂತರ ಮತ್ತೆ ವಿಡಿಯೋವನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ನೇಹಿತರೆ, ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.